ಬೆಳಿಗ್ಗೆ ಹಾಲನ್ನು ಕರೆದು ನಾಲ್ಕೂವರೆ ಐದು ಗಂಟೆಗೆ ಹಾಲು ಕರೆದ ತಕ್ಷಣ ಎಲ್ಲ ಹಸುಗಳನ್ನು ನಾವು ಫ್ರೀ ಗ್ರೇಜಿಂಗ್ ಬಿಡ್ತೀವಿ. ಇದು ನಮ್ಮ ಹಸುವಿನಲ್ಲಿ ಒಂದು ಇರುವಂಥ ಸಿದ್ಧಾಂತ. ಫ್ರೀ ಗ್ರೇಜಿಂಗ್ ಅಂದರೆ ನಮ್ಮ ತೋಟದಲ್ಲಿ ನಾನಾ ಥರದ ಇದನ್ನು ಹಾಕಿಬಿಟ್ಟಿದ್ದೀವಿ, ಹುಲ್ಲು.
ಹ್ಞೂ
ಅದರಲ್ಲಿ ತೊಗರೆ ಇದೆ, ಹೆಸರು ಕಾಳಿದೆ, ಕಡಲೆ ಇದೆ, ಅರಿಶಿನ ಇದೆ, ನೂರಾರು ಥರದಂಥ ನಾನಾ ಥರದ ಗಿಡಮೂಲಿಕೆಗಳು, ಹರ್ಬ್ಸ್ಗಳನ್ನು ಬೆಳೆಸಿದ್ದೀವಿ.
ಅರ್ಶಿನ ಇದೆ, ಹಾಂ ಹಾಂ ಓಕೆ.
ಈ ಹಸುಗಳು ತಮ್ಮ ಬೇಕಾದ ಇಷ್ಟವಾದಂತಹ ಹುಲ್ಲನ್ನು ತಿನ್ಕೊಂಡು ತಿನ್ಕೊಂಡು ಖುಷಿಯಾಗಿರ್ತವೆ.
ಹಾಂ ಹಾಂ
ಈ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಹತ್ತು ಹನ್ನೊಂದುವರೆಗೂ ಮೇಯ್ತಾನೆ ಇರ್ತವೆ ನೋಡಿ, ಫ್ರೀಯಾಗಿ ತಮ್ಗೇನು ಬೇಕೋ ಇಷ್ಟವಾದ ಮೇಯ್ತಾ ಇವೆ.
ಓಕೆ. ಹಾಂ ಹಾಂ
ಆವಾಗ ಹಸುಗಳು ಸಂತುಷ್ಟವಾಗಿರ್ತವೆ, ತೃಪ್ತಿಯಾಗಿರ್ತವೆ.
ಓಕೆ.
ಈಗ ನಾವು ಪ್ರತಿ ಪ್ರತಿನಿತ್ಯ ಇದೇ ಹಾಕ್ಬೇಕು ಇದೇ ಹಾಕ್ಬೇಕು ಅಂತ ಇಲ್ಲ, ನಾನಾ ಥರದ
ಹ್ಞೂ ಹ್ಞೂ ಹುಲ್ಲುಗಳಿಲ್ಲೇ ತಿಂತವೆ, ಮೇಯ್ತವೆ.
ಹುಲ್ಲನ್ನು ತಿನ್ಕೊಂಡ್ಬಿಟ್ಟು ಖುಷಿಯಾಗಿರ್ತವೆ.
ಹಾಂ ಸರ್.
ಅದೇ ಮೇನು. ಹಸು ಖುಷಿ ಇದ್ದರೆ ಅದರ ಬ ಕೊಡುವಂತಹ ಹಾಲು ಕೂಡ ಸಮೃದ್ಧಿಯಾಗಿರ್ತದೆ, ಅಮೃತ ಥರ ಇರ್ತದೆ.
ಹಾಂ ಓಕೆ.
ಅದೇ ನಮ್ಮದು ಕಾನ್ಸೆಪ್ಟು.
ಹಾಂ ಹಾಂ
ಐದು ಸಿದ್ಧಾಂತ ಹಸುಗಳಲ್ಲಿ. ಒಂದು ಸಿದ್ಧಾಂತ ಏನಂದರೆ ಹಸುಗಳನ್ನು ನಾವು ಫ್ರೀ ಗ್ರೇಸಿಂಗ್ ಬಿಡಬೇಕು. ಎರಡನೇದು, ಅವಳು ತಿನ್ನುವಂಥ ಫೀಡ್ಸ್ ಇರ್ತಾವೆ ನೋಡಿ. ಫೀಡ್ಸ್ ಅಂದರೆ ಇದು ತಿಂಡಿ. ತಿಂಡಿ ಕೂಡ ನಾವು ನಮ್ಮಲ್ಲೇ ಮಾಡ್ತೀವಿ.
ಹಾಂ
ಮುಸ್ಕಿನ ಜೋಳ, ರಾಗಿ, ಕಡಲೆ ಒಟ್ಟು, ಆಮೇಲೆ ಗೋಧಿ ರವೆ, ಇವುಗಳೆಲ್ಲ ನಾವು ನಮ್ಮಲ್ಲೇ ಮಿಕ್ಸ್ ಮಾಡಿಬಿಡ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ
ಮಿಕ್ಸ್ ಹೊರಗಡೆ ತರಲ್ಲ ನಾವು, ಯಾಕೆಂದರೆ ಹೊರಗಡೆ ಕೆಮಿಕಲ್ ಹಾಕಿಬಿಟ್ಟಿರ್ತಾರೆ, ಯೂರಿಯಾ ಹಾಕಿಬಿಟ್ಟಿರ್ತಾರೆ.
ಓಕೆ. ಹಾಂ ಹಾಂ ಓಕೆ.
ಅವುಗಳನ್ನು ನಾವು ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಶತಾವರಿ, ಅರಿಶಿನ, ಅಶ್ವಗಂಧ, ಆಮ್ಲ ಪೌಡ್ರು, ಇವೆಲ್ಲ ಒಳ್ಳೆ ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸು, ಪ್ಲಸ್ ಅವಕ್ಕೆ ಡೈಜೆಸ್ಟ್ ಸಿಸ್ಟಮು ಸರಿಯಾಗಿರುತ್ತೆ.
ಹ್ಞೂ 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 ಹಾಂ ಸರ್.
ಅವುಗಳನ್ನು ನಾವು ಎರಡು ಬಾರಿ ಕೊಡ್ತೀವಿ ತಿಂಡಿ. ಇದರಿಂದ ಹಸುಗಳ ಆರೋಗ್ಯವೂ ಚೆನ್ನಾಗಿರ್ತದೆ, ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಇರ್ತವೆ.
ಹ್ಞೂ ಹ್ಞೂ
ಈ ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸು ಆ ಹಸು ಕೊಡುವಂಥ ಹಾಲಲ್ಲಿ ರಿಫ್ಲೆಕ್ಟ್ ಆಗ್ತವೆ,
ಹೌದು.
ಡೆಫಿನೆಟ್ ರಿಫ್ಲೆಕ್ಟ್ ಆಗ್ತವೆ.
ಹಾಂ
ಅದಕ್ಕೋಸ್ಕರ ಇದನ್ನು ನಾವು, ಇದು ಎರಡನೇ ಸಿದ್ಧಾಂತ. ಮೂರನೇ ಸಿದ್ಧಾಂತ, ಹಸುಗಳಿಗೆ ಗರ್ಭಾಶಣೆ ಮಾಡಬೇಕಾದ್ರೆ ಈ ಸಿಮೆಂಟ್ ಹಾಕ್ತಾರೆ ನೋಡಿ, ನಾವು ಮಾಡಲ್ಲ.
ಹ್ಞೂ
ಕೃತ್ರಿಮ ಗರ್ಭಾಶಯ ಆದ ಗರ್ಭಧಾರಣೆ ಆದರೆ ಅದಕ್ಕೆ ಹಸುವಿಗೆ ತೊಂದರೆ ಆಗುತ್ತೆ ಒಂದು, ಮುಂದಿನ ಸತಿ ಗರ್ಭಾಶಯದಲ್ಲಿ ಆಗೋದಿಲ್ಲ.
ಹೌದು.
ಎರಡನೇದು, ಕರು ಹುಟ್ಟೋದು ಕೂಡ ಇದು ಇರಲ್ಲ, ಬಲಶಾಲಿ ಇರಲ್ಲ, ವೀಕ್ ಆಗಿರ್ತದೆ. ಅದಕ್ಕೆ ನಾವು ಇಲ್ಲಿ ನಾಲ್ಕು ಹೋರಿಗಳನ್ನು ಇಟ್ಕೊಂಡಿದ್ದೀವಿ. ಇದ್ರ ಜೊತೆ ಹೋರಿಗಳನ್ನು ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು ತನ್ನಿಷ್ಟಕ್ಕೆ ಯಾವಾಗ ಹೀಟಿಗೆ ಬರ್ತದೋ ಆಟೋಮೆಟಿಕ್ಲಿ ಕ್ರಾಸ್ ಆಗಿ ಹೋಗ್ತದೆ.
ಓಕೆ.
ಆ ಥರ ನಾವು ಸಿಸ್ಟಮ್ ಇಟ್ಕೊಂಡಿದ್ದೀವಿ. ಇದು ಮೂರನೇ ಸಿದ್ಧಾಂತ.
ಹಾಂ ಸರ್. ಹ್ಞೂ ಹ್ಞೂ
ನಾಲ್ಕನೇ ಸಿದ್ಧಾಂತ, ನಾವು ಹಸುಗಳಿಗೆ ಪ್ರೀತಿ ಕೊಡಬೇಕು.
ಹ್ಞೂ
ಅವುಗಳನ್ನೆಲ್ಲ ಮೈ ಸವರಿ ಪ್ರತಿನಿತ್ಯ ಮೈ ಸವರಿ ಮೇಲೆ ಅವ್ರಿಗೆ ಪ್ರೀತಿ ಬರ್ತದೆ.
ಹ್ಞೂ ಹ್ಞೂ
ಆವಾಗ ಹಸುಗಳು ಸಂತುಷ್ಟವಾಗಿರ್ತವೆ. ಐದನೇ ಸಿದ್ಧಾಂತ
ಹ್ಞೂ
ಐದನೇ ಸಿದ್ಧಾಂತ ಏನಂದರೆ, ಹಸುಗಳು
ಓಹೋ.
ಹಸುಗಳ ಫಸ್ಟ್ ಪ್ರಯಾರಿಟಿ
ಹಾಂ
ಅದರ ಅದರ ಕರು.
ಹಾಂ ಹಾಂ
ಆ ಕರುಗೆ ನಾವು ಹಾಲು ಕುಡಿಸ್ಬೇಕು.
ಓಕೆ.
ಕರು ಸಂತುಷ್ಟ ಆದ ಮೇಲೆ ಅದೇನು ಹಾಲು ಉಳಿಯತ್ತೋ ಅದರಲ್ಲಿಷ್ಟಂಥ ಅಮೃತ.
ಹಾಂ ಹಾಂ
ಯಾಕಂದರೆ ಹಸು ಅದು ಕರುಗೆ ತೃಪ್ತಿ ಆದ ತಕ್ಷಣ ಹಾಲನ್ನು ಧಾರಾಳವಾಗಿ ಬಿಡ್ತದೆ ನಮಗೆ ಕರಿಯೋಕೆ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಕರೆದುಬಿಟ್ರೆ ಅವಾಗ ಅಲ್ಲಿರುವಂಥ ಪೌಷ್ಟಿಕತೆ ಇನ್ನೆಲ್ಲದೂ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ, ಇವಕ್ಕೆಲ್ಲ ಸೂರ್ಯನಾಡಿ ಅಂತ ಹಂಪಿದೆ ನೋಡಿ, ಅದಕ್ಕಂತಾರೆ ಸೂರ್ಯನಾಡಿ.
ಹೌದೌದು. ಓಕೆ.
ಈ ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದರೆ ಆ ಕಿರಣಗಳಿಂದ ಬಡಿತದೆ.
ಹಾಂ, ಏನಿಲ್ಲಮ್ಮ, ನನ್ನ ಹತ್ರ ಏನು.
ಸ್ವಲ್ಪ ಸ್ವಲ್ಪ ಇದು ಏಯ್ ನಡಿ,
ಹೌದೌದು, ರ್ಯಾಶ್ ರ್ಯಾಶ್. ಬನ್ನಿ. ಗಿರ್ರು
ಸ್ವಲ್ಪ ಸ್ವಲ್ಪ ಡೇ ಸ್ವಲ್ಪ ಡೇಂಜರ್ ಇದು.
ಗಿರ್ರು.
ಹ್ಞೂ, ಗಿರಲ್ಲಿ ವೆರೈಟಿ ಇವೆ ಎಂಟು.
ಹಾಂ, ಇಲ್ಲ ಅದು ಏನೋ ಕೊಡ್ತಾರೆ ಅಂತ ಬಂತು.
ಹ್ಞೂ, ಎಂಟು ಇಲ್ಲಿ ಸ್ವಲ್ಪ ಡೇಂಜರ್ ಇದೆ. ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ಅದು ಅದ್ರ ಪಾಡಿಗೆ ಮೇಯ್ತೈತೆ.
ಹಾಂ, ಆಮೇಲೆ ಈ ಸೂರ್ಯನಾಡಿ ಅಂತಾರೆ. ಆ ಸೂರ್ಯನ ಕಿರಣಗಳು ಆ ಹಂಪಿದೆ ನೋಡಿ, ಹಂಪು,
ಹಾಂ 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 ಹೌದು.
ಆ ಹಂಪ್ ಮೇಲೆ ಬಿದ್ದಾಗ ವಿಟಮಿನ್ ಡಿ ಅನ್ನು ಅಟ್ರಾಕ್ಟ್ ಮಾಡ್ತದೆ.
ಓಕೆ.
ಸೊ ಆ ಥರ ವಿಟಮಿನ್ ಡಿ ಎಲ್ಲ ಕೂಡ ಡೆವಲಪ್ ಆಗ್ತದೆ ಹಾಲಲ್ಲಿ.
ಹಾಂ ಹಾಂ ಓಕೆ.
ನಾವು ಏನೇನು ಹಸುಗಳಿಗೆ ತಿನ್ನಿಸ್ತೀವೋ ಅದೆಲ್ಲ ಹಾಲಲ್ಲಿ ರಿಫ್ಲೆಕ್ಟ್ ಆಗ್ತದೆ.
ಹಾಂ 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 ಹಾಂ
ಬಾ ಬಾ.
ಇಲ್ಲಿರೋದೆಲ್ಲ ಗಿರ್, ಮತ್ತೆ ಇಲ್ಲಿರೋದೆಲ್ಲ ಗಿರ್ರು.
ಎಲ್ಲ ಇಲ್ಲಿ ಗಿರ್ ತಳಿಗಳೇ, ಗಿರ್ ತಳಿಗಳು. ಆಮೇಲೆ ಕೆಲವೊಂದು ರಾಟಿ ಅಂತ ಇಟ್ಕೊಂಡಿದ್ದೀವಿ. ಸೂರ್ಯನಾಡಿ ತುಂಬ ಇಂಪಾರ್ಟೆಂಟು.
ಹೌದು.
ಈ ನಮ್ಮ ಎಚ್ ಎಫ್ ಮತ್ತು ಜರ್ಸಿ ಹಸುಗಳಲ್ಲಿ ಈ ಸೂರ್ಯನಾಡಿ ಸಿಗಲ್ಲ.
ಇಲ್ಲಿರೋ ಹಸುಗಳು ಮಾನಸಿಕವಾಗಿ ತುಂಬ ಆರೋಗ್ಯವಾಗಿವೆ ಅಲ್ವಾ?
ಆರೋಗ್ಯವಾಗಿರಬೇಕು. ಹ್ಞೂ,
ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಹಾಲು ಕರಿತೀರಾ, ಅದಾದ ನಂತರ ಬಿಟ್ಬಿಡ್ತೀರಾ, ಫುಲ್ಲು ಮೇಯ್ಕೊಂತವೆ ಅದ್ರ ಆರಾಮಾಗಿ.
ಇರ್ತಾರ, ಬಿಟ್ಬಿಡ್ತೀರ ಎಲ್ಲ.
ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಹಾಂ, ಬೇರೆ ಗೊತ್ತು. ಇದು ಇಪ್ಪತ್ತೈದು ಎಕರೆ ಇದೆ
ಇಪ್ಪತ್ತೈದು ಎಕರೆ ಅಂದರೆ ಅದಕ್ಕೊಂದು ಕಾಡಿದ್ದಂಗೆನೆ.
ಕಾಡೇ. ಇಲ್ಲಿ ನಾನಾ ಥರದ ಸಸಿಗಳನ್ನು ಬೆಳೆಸಿಬಿಟ್ಟಿದ್ವಿ.
ಹಾಂ ಹಾಂ
ಎಲ್ಲ ಗಿಡಮೂಲಿಕೆಗಳು, ಹರ್ಬ್ಸ್ಗಳು, ಆಮೇಲೆ ಬ ಪಲ್ಸ್ಗಳು
ಹೌದು. ಈ ರೋಗ ಪ್ರತಿರೋಧಕ ಶಕ್ತಿಯಾಗಿ, ರೋಗ ನಿರೋಧಕ ಶಕ್ತಿಯಾಗಿ ಅರ್ಶಿನದ್ದು ಹುಲ್ಲು ಮೇಯುತ್ತೆ ಗರಿ.
ಬೇಯುತ್ತೆ. ಗರಿ
ಹಾಂ ಹಾಂ ಓಕೆ. ಹಂಗಾಗಿ ಅದರಲ್ಲೂ ಆ್ಯಂಟಿಬಯೋಟಿಕ್ ಇರುತ್ತಲ್ವ?
ಆ್ಯಂಟಿಬಯೋಟಿಕ್ ಇರ್ತದೆ. ಯಾವುದೇ ಥರದ ರೋಗ ನಿರೋಧಕ ಶಕ್ತಿಗಳನ್ನು ನಾವು ಡೆವಲಪ್ ಮಾಡ್ಕೊಂಡ್ರೆ ತುಂಬ.
ಹಾಂ ಹಾಂ ಹಾಂ
ಆಮೇಲೆ ಅದೇ ರೋಗ ನಿರೋಧಕ ಶಕ್ತಿ ಆ ಹಾಲಲ್ಲಿ ಕೂಡ ರಿಫ್ಲೆಕ್ಟ್ ಆಗ್ತದೆ.
ಇರುತ್ತೆ ಇರುತ್ತೆ.
ನಾವೇನು ಅದಕ್ಕೆ ಕೊಡ್ತೀವೋ ಅದು ಹಾಲಲ್ಲಿ ರಿಫ್ಲೆಕ್ಟ್ ಆಗ್ತದೆ.
ಹ್ಞೂ Okay sir, okay.
ಅದು ಒಂದು ಪ್ರಾಮುಖ್ಯತೆ ಇದರಲ್ಲಿ.
ಅಂದರೆ ಹಸು ಸಾಕೋದಷ್ಟೇ ಮುಖ್ಯ ಅಲ್ಲ, ಹಸುನ ಆರೋಗ್ಯವಾಗಿ ಮಾನಸಿಕ ಆರೋಗ್ಯ ನೋಡ್ಕೊಳ್ಳೋದು ಅದು ಉತ್ತಮ.
ಹೌದು, ಅದು ಉತ್ತಮ ಉತ್ತಮ.
ಅದನ್ನು ಫಸ್ಟ್ ನೋಡಬೇಕು.
ಮಾನಸಿಕವಾಗಿ ಸಂತುಷ್ಟತೆ ಇದ್ದರೆ ಆಟೋಮೆಟಿಕ್ ಅದೆಲ್ಲ ಹಾಲು ಗೀಲೆಲ್ಲ ಇದು ಆಗುತ್ತೆ, ಪೌಷ್ಟಿಕ ಇರ್ತದೆ, ಸಿಗುತ್ತೆ ಸಿಗುತ್ತೆ.
ಹಾಂ ಹಾಂ ಬರುತ್ತೆ, ಚೆನ್ನಾಗಿ ಚೆನ್ನಾಗಿ ಸಿಗುತ್ತೆ. ಎಷ್ಟು ಲೀಟ್ರು ನಿಮಗೆ ಸಿಗುತ್ತೆ ಸರ್ ಗಿರ್ರಿಂದ?
ಗಿರಿಂದ ಒಂದು ಎವ್ರೇಜು ಹತ್ತು ಲೀಟ್ರ್ ಕೊಡ್ತವೆ ದಿವಸಕ್ಕೆ ಎವ್ರೇಜು.
ಹಾಂ ಹಾಂ ಓಕೆ.
ಕೆಲವೊಂದು ಹಾಂ ಇದು ಎವ್ರೇಜ್ ಅಂದರೆ ಎಲ್ಲ ಹಸು ಎವ್ರೇಜ್ ತೊಗೊಂಡ್ರೆ ಕೆಲವೊಂದು ಮೂರು ಕೊಡ್ತವೆ.
ಬೆಳಿಗ್ಗೆ ಐದು, ಸಾಯಂಕಾಲ ಐದು. ಹಾಂ ಹಾಂ ಓಕೆ. ತೊಗೊಂಡ್ರೆ
ಕೆಲವು ನೋಡಿ ಆರು ತಿಂಗಳು ಗರ್ಭಿಣಿ ಆದಾಗ ನಮಗೆ ಎರಡು ಮೂರು ಲೀಟರ್ಸೇ ಸಿಗ್ತದೆ.
ಸ್ಟಾರ್ಟಿಂಗ್ ಕರು ಹಾಕಿದಾಗ ನಮಗೆ ಆರು ಲೀಟ್ರು ಏಳು ಲೀಟ್ರ್ ಸಿಗ್ತದೆ. ಸೊ ಆನ್ ಎವ್ರೇಜ್ ನಮಗೆ ಹತ್ತು ಲೀಟ್ರ್ ಸಿಗ್ತದೆ.
ಹತ್ತು ಲೀಟ್ರ್ ಸಿಗುತ್ತೆ. ಓಕೆ ಸರ್, ಇದರಿಂದ ಬಂದಂತಹ ಹಾಲು ನಿಜವಾಗಲೂ A to milk, ಯಾಕಂದರೆ ಕಟ್ಯಾಕ್ಸ್ ಹಾಕಲ್ಲ.
ಪೌಷ್ಟಿಕ ಎ ಟು ಮಿಲ್ಕು. ಹ್ಞೂ ಆಮೇಲೆ ನಿಮಗೆ ಎ ಟು ಮತ್ತು ಎ ಒನ್ ಮಿಲ್ಕ್ ಬಗ್ಗೆಯೂ ನಮಗೆ ವಿವರಣೆ ಕೊಡ್ತೀನಿ.
ಹಾಂ ಹಾಂ
ಹಸುಗಳು ಒಳಗೆ ಬರ್ತಾವಲ್ಲ ಶೆಡ್ಡಲ್ಲಿ,
ಓಕೆ. ಮತ್ತು ಇಲ್ಲಿ ಶೇಂಗಾ ಹಾಕೊಂಡಿದ್ದೀರಾ?
ಕಡಲೆ ಬೀಜ ಕೂಡ ಇದೆ.
ಕಡಲೆ ಬೀಜ ಕೂಡ ಹಾಕೊಂಡಿರ್ತೀರಾ?
ಹ್ಞೂ ಕಡಲೆ ಬೀಜ ಕೂಡ ಹಾಕೊಂಡಿದ್ದೀವಿ. ಈಗ ನಾವು ಕಡಲೆ ಬೀಜ ಹಾಕಿದ್ದೀವಿ, ಅವು ಎಷ್ಟು ತಿಂತಾವೋ ತಿಂತಾವೆ, ಮಿಕ್ಕಿದ್ದೆಲ್ಲ ನಾವು ಇಟ್ಕೊಬಿಟ್ಟು ಕಡಲೆ ಕಡಲೆನ ಮಾಡ್ಕೊತೀವಿ.
ಓಕೆ. ಹ್ಞೂ ಹ್ಞೂ ಓಕೆ, ಅದನ್ನೇನು ಮಾಡ್ತೀರಾ ಕಡಲೆ?
ಕಡಲೆ ಇದು ಆರ್ಗ್ಯಾನಿಕ್ ಕಡಲೆ.
ಹಾಂ.
ಆ ಕಡಲೆಯಿಂದ ನಾವು ಗಾಣದಲ್ಲಿ ಕಡಲೆ ಎಣ್ಣೆ ತೆಗಿತೀವಿ. ಹ್ಞೂ ಎಣ್ಣೆ ತೆಗಿತೀವಿ.
ಓಹೋ, ಎಣ್ಣೆ ತೆಗಿತೀರಾ? ಅಲ್ಲ, ಮೇಲ್ಗಡೆ ಎಲ್ಲ ಮೇಯ್ಕೊಬಿಟ್ಟಿರ್ತವೆ, ಕೆಳಗಡೆ ಬಂದಿರುತ್ತೆ ಚೆನ್ನಾಗಿ.
ಇರ್ತದೆ ಇರ್ತದೆ
ಹಾಂ ಹಾಂ ಓಕೆ ಸರ್.
ಬೀಜ ಇರ್ತವೆ. ಹಾಕಿದ್ದೀವಿ, ತೊಗರಿ ಹಾಕಿದ್ದೀವಿ, ಹಾಂ ತೊಗರಿ ಹಾಕಿದ್ದೀವಿ, ಎಳ್ಳು ಹಾಕಿದ್ದೀವಿ, ಹಾಂ ಎಲ್ಲ ಸಾಸಿವೆ ಗೀಸಿವೆ ಪ್ರತಿಯೊಂದು ತರಹ ನಾವು ಇದು ಇದು ನೋಡಿ, ಚೋಲಿಸ್ತಾನಿ ಅಂತ ಇದು ಪಾಕಿಸ್ತಾನ್ ಬ್ರೀಡ್ ಇದು.
ಅದು ಬಿಟ್ಟರೆ ನ್ಯಾಚುರಲ್ ಆಗಿ ಏನು ಬರಬೇಕು ಕಳೆ ಅದು ಬಂದಿರುತ್ತೆ. ಹಾಂ ಓಕೆ.
ಹ್ಞೂ ಪಾಕಿಸ್ತಾನ್ ಬ್ರೀಡ್ ಇದು.
ಹಾಂ ಹಾಂ
ಹೈ
ಯುದ್ಧ ಮಾಡ್ಬೇಕಲ್ಲ ಸರ್ ಇವ್ರುಗಳ ಜೊತೆ,
ಓ ಇದ ಮಾಡಬೇಕು. ಇವು ಸ್ವಲ್ಪ ಗಿರ್ ಹಸುಗಳು ಸ್ವಲ್ಪ ತುಂಬ ಆ್ಯಕ್ಟಿವ್.
ತಿವಿತವೆ ಬಂದು.
ಹೆಂಗೆ ಆ್ಯಕ್ಟಿವ್ ನೋಡಿ, ತುಂಬ ಆ್ಯಕ್ಟಿವ್, ಡಲ್ ಇಲ್ಲೇ ಇಲ್ಲ.
ಹಾಂ ಹಾಂ ಹೌದು ಹೌದು
ನೀವು ಎಚ್ ಎಫ್ ಜೆರ್ಸಿ ನೋಡಿ ಏನು ಮಾಡಿದ್ರು ಇರಲ್ಲ, ಇವು ತುಂಬ ಆ್ಯಕ್ಟಿವ್ ಇರ್ತವೆ.
ಹೌದೌದು. ಹಾಂ, ಇದೊಂದು ಯಾವ್ದು ಸರ್ ಇದು?
ಇದು ಸಾಹಿವಾಲ್ ಅಂತ, ಸಾಹಿವಾಲ್ ಅಂತ ಅದು ಚೋಲಿಸ್ತಾನಿ ಅಂತ ಪಾಕಿಸ್ತಾನ್ ಬ್ರೀಡು ಸಾಹಿವಾಲ್.
ಸಾಯಿವಲ್ಲಲ್ಲ? ಹಾಂ ಹಾಂ
ಅದ್ರ ಪಕ್ಕ ಒಂದು ನೋಡಿ ರಾಠಿ ಅಂತದು, ಗದ್ರಿ ರಾಠಿ.
ಓಕೆ ಓಕೆ.
ಹ್ಞೂ
ಅಲ್ಲ, ಇಲ್ಲಿ ಯಾವುದು ಗೊತ್ತಾಗಲ್ಲ, ಎಲ್ಲ ಕ್ಲೀನಾಗಿ ಒಂದು ಕಡೆ ನಿಂತಿದ್ರೆ ಗೊತ್ತಾಗ್ತಿತ್ತು.
ಅಲ್ಲಿ ನಿಂತ್ಕೊಂಡು ಬಿಟ್ಟಾಗ ಈ ಬ ಮಧ್ಯಾಹ್ನ ಮೇಲೆ ಬರ್ತಾವಲ್ಲ ಅಲ್ಲಿ ಒಳಗಡೆ, ಅವಾಗೆಲ್ಲ ತೋರಿಸ್ಕೊಡ್ತೀನಿ.
ಹಾಂ ಹಾಂ ಇದಕ್ಕೆ ವ್ಯಾಕ್ಸಿನೇಷನ್ ಅಂತೆಲ್ಲ ಮಾಡಿಸಿರ್ತೀರಾ ಚಿಕ್ಕದ್ರಲ್ಲಿ?
ಎಲ್ಲ ಮಾಡಿಸಿರ್ತೀವಿ. ಇದಕ್ಕೆ ನಾವು ಲಂಪಿ ಅಂತ ಬರ್ತದೆ, ಗಂಟು ರೋಗ, ಅದಕ್ಕೆ ಮಾಡಿಸಿರ್ತೀವಿ.
ಹಾಂ ಹಾಂ
ಮತ್ತು ಬಾಯಿ ಮತ್ತು ಕಾಲು ರೋಗ ಅಂತ ಬರ್ತದೆ, ಎಫ್ ಆ್ಯಂಡ್ ಎಮ್, ಅದು ಕೂಡ ಮಾಡಿಸಿದ್ದೀವಿ.
ಓಕೆ. ಹಾಂ ಹಾಂ ಓಕೆ. ಕಾಲ್ ಬೈರ.
ಇಲ್ಲೊಂದು ಬ ಮಲ್ನಾಡು ಗಿಡ್ಡ ಇದೆ ನೋಡಿ, ಕರಿದು ಚಿಕ್ಕದು,
ಹಾಂ, ಏನು ಸರ್ ಅದೊಂದು ಪಾಪ ಚಿಕ್ಕದು,
ತುಂಬ ಚಿಕ್ಕದು, ಅದೇ ಲಾಸ್ಟ್ ಹೈಟು ಮಲ್ನಾಡು ಗಿಡ್ಡ.
ಅದು ಹೆಂಗೆ ಬದುಕ್ತಾ ಇರಬೇಕು ಇವುಗಳ ಜೊತೆ ನೋಡಿ.
<laughs> ಅದು ಸೀತ ಏ ಅದು ಎಲ್ಲ ಫ್ರೆಂಡ್ಶಿಪ್ ಆಗಿಬಿಟ್ಟಿದೆ.
ಫ್ರೆಂಡ್ ಆಗಿದೆಯಾ?
ಹಾಂ ಫ್ರೆಂಡ್ ಆಗಿದೆ.
ಓಕೆ. ಏ ಬರಬೇಡ್ರಮ್ಮ ಈ ಕಡೆ, ಶೂಟ್ ಮಾಡ್ತಾ ಇದೀವಿ. ಬನ್ನಿ ಸರ್, ಇವ್ರುಗಳು ಹಾಕೋ ಸ್ವಲ್ಪ ಡೇಂಜರು ಪಾಪ.
ಹಾಂ ಹ್ಞೂ
ಮಲ್ನಾಡ್ ಗಿಡ್ಡ ನೆನ್ಸ್ಕೊಂಡ್ರೆ ನಂಗೆ ಭಯ ಆಗುತ್ತೆ.
ಆಮೇಲೆ ಇವು ಇದು ಒಂದು ಫ್ರೀ ಗ್ರೇಜಿಂಗ್ ಒಂದು ಕಾನ್ಸೆಪ್ಟು.
ಹಾಂ ಹಾಂ
ಅದಾದಮೇಲೆ ನಿಮ್ಗೆ ಹೇಳಿದ್ನಲ್ಲ, ಅದು ಕೊಡುವಂಥ ಫೀಡ್ಸ್ಗಳು ಅದು ಕೂಡ ವೆರಿ ಇಂಪಾರ್ಟೆಂಟು.
ಹಾಂ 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 ಓಕೆ.
ಹ್ಞೂ ಅದರಲ್ಲಿ ನಾವೇ ತಯಾರು ಮಾಡ್ತೀವಿ, ಯಾಕಂದರೆ ಹೊರಗಡೆ ಯೂರಿಯಾ ಗಿರಿಯಾ ಹಾಕಿಬಿಟ್ಟು ಕೊಡ್ತಾರೆ.
ಆ ಫೀಡ್ಸು ಕೂಡ ನೀವೇ ತಯಾರು ಮಾಡ್ತೀರಾ? ಹ್ಞೂ ಹ್ಞೂ
ಆಮೇಲೆ ಅದರಲ್ಲಿ ನಾವು ಶತಾವರಿ, ಆಮೇಲೆ ಅಶ್ವಗಂಧ, ಅರಿಶಿನ ಪೌಡ್ರು, ನೆಲ್ಲಿಕಾಯಿ ಪೌಡ್ರು ಎಲ್ಲ ಹಾಕ್ತೀವಿ.
ಓಕೆ. ಹಾಂ ಹಾಂ Okay sir.
ಅದರಿಂದ ಸ್ವಲ್ಪ ಆಲ್ ಆ್ಯಂಟಿಬಯೋಟಿಕ್ಕು ಹರ್ಬ್ಸ್ ಹಾಕೋದ್ರಿಂದ ನೋಡಿ ಹೋರಿ ಫ್ರೀ ಗ್ರೇ ಯಾವಾಗ ಅದು ಯಾವ್ದು ಹೀಟ್ ಬರ್ತದೋ ಆಟೋಮೆಟಿಕ್ ಅದು ಕ್ರಾಸ್ ಆಗಿಬಿಡ್ತದೆ.
ಹಾಂ. ಓಹೋ.
ಇದು ಹೋರಿ.
ಓಕೆ.
ಆ ಒಂದು ಲುಕ್ಕಲ್ಲೇ ಗೊತ್ತಾಗುತ್ತೆ ಇವನಿಗೆ.
ಹಾಂ, ಗೊತ್ತಾವ್ರಿ. ಇದು ಮೋಹನ್ ಬುಲ್ ಅಂತ ಸರ್.
ಮೋಹನ್ ಬುಲ್.
ಇದ್ರ ಅಪ್ಪ, ಅಪ್ಪನಿಗೆ ಒಂದೂವರೆ ಕೋಟಿ.
ಇದು
ಹಾಂ, ಇವ್ ಇವನೇ ಇವನ ಅಪ್ಪನಿಗೆ, ಅವನ ಅಪ್ಪನಿಂದ ಹುಡ್ಕೊಂಡು ತಂದು ಇಲ್ಲೇ ನಾವು ಬೆಳೆಸಿದ್ದೀವಿ.
ಇವನಪ್ಪನಿಗೆ ಅಂದರೆ ಅವನ ಬ್ಲಡ್ ಲೈನೇ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ.
ಅದು ಬ್ಲಡ್ ಲೈನ್ ಇರೋದು ವೆರಿ ಕಾಸ್ಟ್ಲಿ. ಈ ಈ ಬ್ಲಡ್ ಲೈನಿಂದ ಹುಟ್ಟಿದಂಥ ಕರುಗಳು ಕನಿಷ್ಠ ನಿಮಗೆ ಆ ಎಂಟು ಒಂಬತ್ತು ಲೀಟ್ರ್ ಹಾಲು ಕೊಡ್ತವೆ ಒನ್ ಟೈಮಿಗೆ.
ಹಾಂ ಹಾಂ ಓಕೆ.
ಹಾಂ, ನಾವು ಇಲ್ಲಿ ಬ್ರೀಡಿಂಗ್ ಕೂಡ ಮಾಡ್ತಾಯಿದ್ದೀವಿ.
ಹಾಂ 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 ಅಂದರೆ ಅತಿ ಹೆಚ್ಚು ಅಂದರೆ ಆ ಊರಿಗೆ ಎಷ್ಟಾಗಿರುತ್ತೆ ಸರ್ ನೀವು ತಂದ್ರಲ್ಲ ಆ ಬ್ಲಡ್ ಲೈನ್ ಓರಿ
ಹಾಂ, ಈ ಈ ಹೋರಿಗೆ ಈಗ ಎರಡೂವರೆ ವರ್ಷ, ಎರಡೂವರೆ ಮೂರು ವರ್ಷ.
ಎಷ್ಟು ಅಂದರೆ ಚಿಕ್ಕದ್ರಲ್ಲಿ ತಂದ್ರ ನೀವು?
ಹಾಂ, ಜಿಗ್ತದ್ದು.
ಎಷ್ಟು ಕೊಟ್ಟು ತಂದ್ರಿ?
ಅವಾಗ ಸುಮಾರು ಒಂದು ಲಕ್ಷ ನಲ್ವತ್ತು ಸಾವಿರ ಕೊಟ್ಟಿದೆ ಆವಾಗಲೇ.
ಹ್ಞೂ ಒಂದು ಲಕ್ಷ ನಲ್ವತ್ತು ಸಾವಿರ ಅವಾಗಲೇ. ಓಕೆ.
ಚಿಕ್ಕದು.
ಅಂದರೆ ಗಿರ್ರು ಮತ್ತು ಬೇರೆ ಬೇರೆ ತಳಿಗಳು ಆ ಕಡೆಯಿಂದ ಬರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತಾರೆ.
ಹಾಂ, ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ.
ನೀವು ಅತಿ ಹೆಚ್ಚಾಗಿ ಯಾವುದಕ್ಕೆ ಕಾಸು ಕೊಟ್ಟಿದ್ದೀರಾ? ಅತಿ ಹೆಚ್ಚು ದುಡ್ಡು ಯಾವುದು ಕೊಟ್ಟಿದ್ದೀರಾ
ದುಡ್ಡು ಅಂದರೆ ಒಂದು ಹಸುಗ ಒಂದು ಲಕ್ಷ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ.
ಹಸುಗೆ? ಒಂದು ಲಕ್ಷ ಎಂಬತ್ತು ಸಾವಿರ ಹಸು.
ಹಾಂ, ಒಂದು ಬಿಳಿ ಹಸು ಇದೆ ನೋಡಿ, ಒಂದು ಫುಲ್ಲು ಅಲ್ಲಿ ಆ ಕಡೆ ಬಿಳಿ ಹಸು ಕಾಣಿಸ್ತದೆ ನೋಡಿ.
ಯಾವ ತಳಿ ಅದು? ಯಾವ ತಳಿ ಅದು?
ಅದು ಗಿರ್ರೆ.
ಗಿರ್ ಬಿಳಿ.
ಹಾಂ, ಬಿಳಿ ಬಿಳಿ ಗಿರು, ವೈಟ್ ಗಿರು, ಅದಕ್ಕೆ ಲಿಲ್ಲಿಡಿ ಅಂತಾರೆ.
ಹಾಂ ಹಾಂ ಓಕೆ.
ಹಾಂ, ಅದು ನಿಮ್ಗೆ ಎಂಟು ಲೀಟ್ರ್ ಕೊಡ್ತದೆ ಹಾಲು ಒನ್ ಟೈಮ್.
ಹಾಂ ಹಾಂ
ಹ್ಞೂ, ಅಲ್ಲಿ ನೋಡಿ ಬಿಳಿ ಹಸು, ಇಲ್ಲಿ ಇಲ್ಲಿ ಈ ಕಡೆ ಇದು.
ಓಹೋ.
ಹ್ಞೂ, ಇದು ಕೂಡ ಲಿಲ್ಲಿಡಿ, ಕರಿ ಮುಖ ಸ್ವಲ್ಪ ಬಲ ವೈಟಿಶ್ ನೋಡಿ.
ಹಾಂ ಹಾಂ ಹಾಂ
ಇದು ಇದು ಇದರಲ್ಲಿ ಗಿರಲ್ಲೇ ಕೆಂಪು ಗಿರುವೆ.
ಹಾಂ ಪ್ಯಾಚ್ ಪ್ಯಾಚು
ಆಮೇಲೆ ಅಲ್ಲಿ ನೋಡಿ ವೈಟ್ ವೈಟ್ ಪ್ಯಾಚ್ ಇದೆ. ಇದು ಇವಕ್ಕೆಲ್ಲ ಕಾಬ್ರಿ ಅಂತಾರೆ.
ಕಾಬ್ರಿ.
ಹ್ಞೂ, ಈ ವೈಟ್ ಇರೋದ್ರಲ್ಲಿ ಲಿಲ್ಲಿಡಿ ಅಂತಾರೆ.
ಓಕೆ. ಅಂದರೆ ಈ ಹಸುನೇ ಕಾಸ್ಟ್ಲಿ ಹಸು ನಿಮ್ಮ ಒಂದು ಇದರಲ್ಲಿ ಲಕ್ಷದ ಎಂಬತ್ತು ಸಾವಿರ.
ತುಂಬ ಕಾಸ್ಟ್ಲಿ. ಹಾಂ, ಇವು ಲಕ್ಷಣಗಳೇ ಬೇರೆ ಇದೆ ನೋಡಿ.
ಹಾಂ ಹಾಂ ಅಂದರೆ ಅದ್ರ ಹಾಲು ಕೂಡ ಶ್ರೇಷ್ಠ.
ಈ ಕಿವಿಗಳು, ಕಿವಿ, ಈ ಕಿವಿ ಒರಿಜಿನಲ್ ಗಿರ್ ಅಂತ ಕಿವಿಯಿಂದ ಇಟ್ಕೋಬೋದು.
ಹ್ಞೂ
ಈ ಕಿವಿ ಹಿಂಗೆ ಉದ್ದ ಬಂದ್ಬಿಟ್ಟು ಒಳಗಡೆ ಸರ್ಕೊಂಡಿರ್ತವೆ, ಹಿಂಗೆ ಒಳಗಡೆ ಸರ್ಕೊಂಡಿರ್ತವೆ.
ಹ್ಞೂ ಹ್ಞೂ ಓಕೆ.
ಹ್ಞೂ, ಆಮೇಲೆ ಹಂಪು ಹಂಪು ಜಾಸ್ತಿ ಇರ್ತದೆ ಯಾವಾಗಲೂ.
ಹಾಂ ಹೌದು.
ಆಮೇಲೆ ಈ ಈ ತೊಟ್ಟೆ ಇದು ಕೆಚ್ಚಲಲ್ಲಿ ಒಂದು ನರ ಇರ್ತದೆ, ಮಿಲ್ಕ್ ಬ್ಲಡ್ ನೋಡಿ ಇಲ್ಲಿ ಕಾಣಿಸ್ತದೆ.
ಹಾಂ
ಆ ಆ ನರ ಇರೋದ್ರಿಂದ ಅದು ಆ ನರ ಇದ್ದರೆ ಹೆಚ್ಚು ಹಾಲು ಕೊಡೋದು ಜಾತಿ.
ಹೌದು. ಹಾಂ ಓಕೆ.
ಆಮೇಲೆ ಇದು ಸ್ಕಿನ್ನು ಸಾಫ್ಟ್ ಇರಬೇಕು, ಸಾಫ್ಟ್ ಇದ್ದರೆ ಮಿಲ್ಕಿಂಗ್ ಕೌ ಅಂತ ಹೇಳ್ಬೇಕು.
ಹಾಂ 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 ಓಕೆ.
ಆಮೇಲೆ ಈ ಕತ್ತು ಕತ್ತು ಕೂಡ ಚರ್ಮ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ ಓಕೆ.
ನೋಡಿ ಹೆಂಗೆ ಫ್ರೀ ಹೆಂಗೆ ತಿಂದ್ಕೊತವೆ.
ಹ್ಞೂ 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 ಹೌದು ಸರ್.
All are happy.
ಇದ್ರ ಹಣೆ ನೋಡಿದ್ರೇ ಸ್ವಲ್ಪ ಭಯ ಆಗುತ್ತೆ, ಗುದ್ರ ಮಾತ್ರ ಸರಿಯಾಗಿ ಏಟಾಗುತ್ತೆ.
<laughs> ಆಯ್ತಾಗತ್ತೆ ಒಂದು. ಆಮೇಲೆ ಇವು ಇನ್ನೊಂದು ನೆಕ್ಸ್ಟ್ ಏನಂತಂದರೆ ನಾವು ಮೂ ಹೇಳಿದಲ್ಲ ನ್ಯಾಚುರಲ್ ನ್ಯಾಚುರಲ್ ಬ್ರೀಡಿಂಗ್ ನಾವು ನೋಡೋದಲ್ಲ ಹೋರಿ, ನ್ಯಾಚುರಲ್ ಬ್ರೀಡಿಂಗ್ ಮಾಡಿಸ್ತೀವಿ.
ಹಾಂ ಹಾಂ ಹೌದು.
ಆಮೇಲೆ ಇನ್ನೊಂದು ಕ ಲಾಸ್ಟ್ ಸಿದ್ಧಾಂತ ಏನಂದರೆ, ಈ ಹಾಲು ಫಸ್ಟು ನಾವು ಕರುವನ್ನು ಬಿಟ್ಟು ಅದು ಪೂರ್ತಿ ತೃಪ್ತಿಯಾಗಿ ಕುಡಿಯೋವರೆಗೂ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ ಓಕೆ.
ಉಳ್ಕೊಂಡ್ರೆ ಹಾಲು ಮಾತ್ರ ಕರ್ಕೋಬೇಕು, ಆವಾಗ ಧಾರಾಳವಾಗಿ ಹಾಲು ಕೊಡ್ತದೆ.
ಹ್ಞೂ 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 Okay sir, okay.
ಹ್ಞೂ, ಎಲ್ಲ ಕಡಲೆ ಬೀಜ ಇಲ್ಲಿ ಬೆಳಿತೀವಿ.
ಹೌದು, ಶೇಂಗಾ ಬರಲ್ಲ ಅನ್ಸುತ್ತೆ, ಬೇಲ್ ಮೇಲೆ ಬಂದ್ಬಿಡುತ್ತೆ.
ಹ್ಞೂ ಇಲ್ಲಿ ಒಳಗಡೆ ಹೋಗ್ಬಿಟ್ಟಿದೆ.
ಹ್ಞೂ
ಇದ್ರಿಗೋಸ್ಕರ ಇಟ್ಕೊಳ್ತೀವಿ, ಮಿಕ್ಕಿದೆಲ್ಲ ನಾವು ಎಣ್ಣೆಗೆಲ್ಲ ಮಾಡ್ಕೊತೀವಿ.
ಓಕೆ, ಈಗ ನೀವು ಓರಿ ಬಿಟ್ಟಿರ್ತೀರಲ್ಲ, ಅದು ಗಿರ್ತಳಿ ಓರಿ.
ಹಾಂ, ಗಿರಿತಳಿನೇ.
ನಿಮ್ಮದು ಬೇರೆ ಬೇರೆ ರಾಟಿ ಅವು ಇವು ಎಲ್ಲ ಇರ್ತವೆ ಹಸುಗಳು.
ಹಾಂ ಹಾಂ, ಅದಕ್ಕೊಂದು ಅದಕ್ಕೊಂದು ಬೇರೆ ಇದೆ.
ಕ್ರಾಸ್ ಆದರೆ ಅಲ್ಲ, ಅದು ನ್ಯಾಚ್ ಇಲ್ಲಿ ಬಿಟ್ಟಾಗ ನ್ಯಾಚುರಲ್ ಆಗಿ ಕ್ರಾಸ್ ಆಗ್ಬಿಡ್ತು ಅಂದರೆ?
ಅಲ್ಲಿ ಅಬ್ಸರ್ವ್ ಮಾಡ್ತಿರ್ತಾರಲ್ಲ ಇವರು, ಇವ್ರು ನಿಂತ್ಕೊಂಡಿರ್ತಾರಲ್ಲ, ನೋಡ್ತಾ ಇರ್ತಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದು ಹೀಟ್ ಬಂದಾಗ ಏನು ಮಾಡ್ತಾರೆ ಇವರು, ಆ ಹಸುವನ್ನು ಸಪ್ರೇಟ್ ಮಾಡಿಬಿಡ್ತಾರೆ.
ಹಾಂ ಓಕೆ.
ಸಪ್ರೇಟ್ ಮಾಡಿಬಿಟ್ಟು ಯಾವ ಹೋರಿಗೆ ಏನು ಮಾಡಬೇಕು ಅಂತ ಅಲ್ಲಿ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಅವಾಗ ಆ ಬ್ರೀಡಿಗೆ ಅದೇ ಆಗುತ್ತೆ. ನನ್ನ ಹತ್ರ ನಾಲ್ಕು ಹೋರಿ ಇದೆ.
ಹ್ಞೂ
ಒಂದು ಗಿರ್ ಇದೆ, ಒಂದು ಕಾಂಕ್ರೇಜ್ ಇದೆ, ಒಂದು ಈ ಸಾಹಿವಾಲ್ ರಾಟಿಗೋಸ್ಕರ ಒಂದಿದೆ. ಆ ಥರ ಮಾಡಿಸ್ತೀವಿ.
ಹ್ಞೂ ಹ್ಞೂ.